Hello everyone, welcome to OK Officer Banking Academy. This is the day twenty of one fifty days challenge. How do you deal with a number that has an exponent? Okay, actually this is the part three, part one ಮತ್ತು part two ಇನ್ನು ಯಾರು ನೋಡಿಲ್ಲ ಹೋಗಿ ನೋಡ್ಬೋದು. ಓಕೆ, ಫಸ್ಟ್ ಕ್ವಶನ್ ನೋಡ್ರಿ, x to the power two by three equal to nine ಐತಿ. ಏನೈತಿ? X to the power two by three equal to nine ಐತಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಪವರ್ ಏನಿರ್ತೈತಿ, ಟೂ ಬೈ ತ್ರೀ ಇದ್ದಿದ್ದು ಎಲ್ ಎಚ್ ಎಸ್ ಇದ್ದಿದ್ದು ಆರ್ ಎಚ್ ಎಸ್ ಕಡೆ ಒಯ್ದ್ರ ಅಥವಾ ಆರ್ ಎಚ್ ಎಸ್ ಇದ್ದಿದ್ದು ಎಲ್ ಎಚ್ ಎಸ್ ಕಡೆ ಒಯ್ದ್ರ ರಿವರ್ಸ್ ಆಗುತ್ತೆ. ರಿವರ್ಸ್ ಅಂದ್ರೆ ಉಲ್ಟಾ ಆಗುತ್ತೆ. ಟೂ ಬೈ ತ್ರೀ ಇದ್ದಿದ್ದು ಏನಾಗುತ್ತೆ ನಮ್ಗೆ ತ್ರೀ ಬೈ ಟೂ ಆಗುತ್ತೆ. ಓಕೆ, ಟೂ ಬೈ ತ್ರೀ ಇದ್ದಿದ್ದು ಏನಾಗುತ್ತೆ ತ್ರೀ ಬೈ ಟೂ ಆಗುತ್ತೆ. Okay, equal to x, x equal to nine to the power three by two ಆಯಿತು. ಓಕೆ, ಈಗ ನೈ ತ್ರೀ ಬೈ ಟೂನ ಸ್ಪ್ಲಿಟ್ ಮಾಡ್ಕೊತೀವಿ. ಹೆಂಗೆ ಸ್ಪ್ಲಿಟ್ ಮಾಡ್ಕೊತೀವಿ ಅಂದರೆ three into one by two ಅಂತ ಬರ್ಕೊಂತೀವಿ. Three into one by two ಅಂತ ಬರ್ಕೊಂತೀವಿ. ಓಕೆ, ಈಗ ಒನ್ ಬೈ ಟೂನ ಏನು ಮಾಡ್ತೀವಿ, ಬ್ರಾಕೆಟ್ ಒಳಗಡೆ ತಗೋರಿ, ಬ್ರಾಕೆಟ್ ಒಳಗಡೆ ತಗೋರಿ ಒನ್ ಬೈ ಟೂನ, ಆಮೇಲೆ ತ್ರೀನ ಹೊರಗಡೆನೇ ಇಡ್ರಿ. ಓಕೆ, ಬ್ರಾಕೆಟ್ ಹೊರಗಡೆನೇ ಇಡ್ರಿ. ಈಗ nine to the power one by two ಅಂದ್ರು ಒಂದ, ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರು ಒಂದ. Okay, nine to the power one by two ಅಂದ್ರೆ ಒಂದು ಅಂದ್ರು ಒಂದ, ಆಮೇಲೆ ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರು ಒಂದ. ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರೆ ತ್ರೀ, ಆಮೇಲೆ ಇಲ್ಲಿ ಪವರ್ ತ್ರೀ ಏನಿರ್ತೈತಿ ಅದನ್ನ ಹಂಗೆ ಬರ್ಕೋರಿ. ಈಗ ಏನಾಯ್ತು, three to the power three ಆಯ್ತು. Three to the power three ಅಂತಂದ್ರೆ ನಮ್ಗೆ ಟ್ವೆಂಟಿ ಸೆವೆನ್, ಅಂದ್ರೆ ತ್ರೀ ಕ್ಯೂಬ್ ಅಂದ್ರೆ twenty seven. Okay, second question ನೋಡ್ರಿ. ಸೆಕೆಂಡ್ ಕ್ವಶನ್ ಏನೈತಿ, x to the power three by two equal to eight ಐತಿ. Okay, power L H S ಇದ್ದಿದ್ದು ಆರ್ ಎಚ್ ಎಸ್ ಅಥವಾ ಆರ್ ಎಚ್ ಎಸ್ ಇದ್ದಿದ್ದು ಎಲ್ ಎಚ್ ಎಸ್ ಹೋದ್ರೆ ಏನಾಕೈತಿ, ರಿವರ್ಸ್ ಆಗುತ್ತೆ. ಸೊ ತ್ರೀ ಬೈ ಟೂ ಇದ್ದಿದ್ದು ನಮ್ಗೆ ಏನಾಕೈತಿ, ಟೂ ಬೈ ತ್ರೀ ಆಗುತ್ತೆ. ಓಕೆ, ಟೂ ಬೈ ತ್ರೀ ಆಗುತ್ತೆ. ಈಗ ಮತ್ತೆ ಅಗೇನ್ ಇದು ಪವರ್ನ ಸ್ಪ್ಲಿಟ್ ಮಾಡ್ಕೋರಿ. ಪವರ್ನ ಹೆಂಗೆ ಸ್ಪ್ಲಿಟ್ ಮಾಡ್ಕೊತೀವಿ, two into one by three ಅಂತ ಮಾಡ್ಕೊತೀವಿ. ಈಗ ಒನ್ ಬೈ ತ್ರೀನ ಬ್ರ್ಯಾಕೆಟ್ ಒಳಗಡೆ ತೊಗೊಂಡೋಗ್ರಿ. ಬ್ರ್ಯಾಕೆಟ್ ಒಳಗಡೆ ತೊಗೊಂಡೋದ್ರೆ ಏನಾಗುತ್ತೆ, eight to the power one by three, ಟೂನ ಹೊರಗೆ ಇಟ್ಕೋರಿ. ಓಕೆ, ಈಗ eight to the power one by three ಅಂದ್ರೆ ಒಂದ, ಕ್ಯೂಬ್ ರೂಟ್ ಆಫ್ ಏಟ್ ಅಂದ್ರೆ ಒಂದ. Okay, cube root of eight ಅಂತಂದ್ರೆ ಏನ್ರಿ, ಟೂ. ಈ ಟೂ ಪೋ ಇನ್ನೊಂದು ಟೂ ಪವರ್ ಇದ್ದಿದ್ದನ್ನ ಹಂಗೆ ಇಟ್ಕೋರಿ. ಈಗ ಎಷ್ಟಾಯ್ತು, two square, two to the power two ಅಂದ್ರೆ ಒಂದ, ಟೂ ಸ್ಕ್ವೇರ್ ಅಂದ್ರೆ ಒಂದ, two square is four. Answer ಎಷ್ಟಾಯ್ತು ಇಲ್ಲಿ, ಫೋರ್ ಆಯ್ತು. ಅದೇ ರೀತಿ x to the power two by three equal to twenty five ಐತಿ. ಓಕೆ, ಇದನ್ನು ಆನ್ಸರ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. Okay, thank you.